ಬಾಬು, ಬಾಬು,
ಅಪ್ಪ, ಅಮ್ಮ ಮನೇಲಿದ್ದಾಗ ಅನ್ನ ತುಪ್ಪ. ಅಪ್ಪ, ಹೊಟ್ಟೆ ಹಸುವಾಗಿದೆ, ಅನ್ನ ಹಾಕಪ್ಪ.
ಹೌದು, ನನ್ನ ಮಗು ನಿನ್ನೆ ಸಂಜೆಯಿಂದ ಊಟನೇ ಮಾಡಿಲ್ಲ. ಬೆಳಗ್ಗೆಯಿಂದ ಒಂದು ಕಪ್ಪು ಕಾಫಿ ಕೂಡ ಕುಡಿದಿಲ್ಲ. ಅವನ ಹೊಟ್ಟೆಗೆ ಅವನ ಹೊಟ್ಟೆಗೆ ಏನಾದರೂ ಆಗ್ಲೇಬೇಕಲ್ಲ. ಏನು ಆಗಲಿ, ಮನೆಯಲ್ಲಿ ಇದ್ದ ಬಂದದ್ದನ್ನೆಲ್ಲ ಕಳ್ಳರು ಎತ್ತಿಕೊಂಡು ಹೋದರು. ಸಾಲದಕ್ಕೆ ಸಾಲದಕ್ಕೆ ನನ್ನ ನೌಕರಿ ಕೂಡ ಸಸ್ಪೆಂಡ್ ಆಗಿ ಹೋಯಿತು. ಅಡುಗೆ ಮಾಡಿ ಹಾಕೊಳ್ಳವೆಂದರೆ ಮನೆಯಲ್ಲಿ ಒಂದು ಹಿಡಿ ಅಕ್ಕಿ ಕೂಡ ಇಲ್ಲ. ದೇವರೇ, ಯಾಕಪ್ಪ ನನಗೆ ಇಂಥ ಪರಿಸ್ಥಿತಿ ತಂದೆ?
ಅಪ್ಪ, ಅಮ್ಮ ಮನೇಲಿದ್ದಾಗ ಅನ್ನ ತುಪ್ಪ ಉಣಿಸಿದ್ರು, ಈ ಅನ್ನ ಅನ್ನಾದ್ರೂ ಕೊಡ್ಸಪ್ಪ.
ಬಾಬು, ಸದ್ಯಕ್ಕೆ ನಮ್ಮ ಮನೆಯಲ್ಲಿ ಅನ್ನ ಇಲ್ಲಪ್ಪ. ನಾನು ಎಲ್ಲಿಯಾದರೂ ಹೋಗಿ ಅಕ್ಕಿಯನ್ನು ತಂದು ನಿನಗೆ ಅನ್ನ ಮಾಡಿಸ್ತೀನಪ್ಪ, ಅನ್ನ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಸ್ವಲ್ಪ ತಾಳಪ್ಪ, ಸ್ವಲ್ಪ ತಾಳೋ ಮಗನೇ, ತಾಳು.
ಆಗಲ್ಲಪ್ಪ, ನನ್ನ ಹೊಟ್ಟೆಯಲ್ಲಿ ಹಸು ಆಗ್ತಾ ಇದೆ, ಬೇಗ ಅನ್ನ ಕೊಡ್ಸಪ್ಪ.
ಬಾಬು ಬಾಬು, ಹೀಗೆ ಒಂದೇ ಸಮಯ ಅನ್ನ ಬೇಕು ಅನ್ನ ಬೇಕು ಅಂತ ಆಟ ಇದ್ರೆ ಎಲ್ಲಿಂದ ತಲ್ಲಪ್ಪ ಅನ್ನ? ಎಲ್ಲಿದೆಯಪ್ಪ ಅನ್ನ, ಎಲ್ಲಿಯೋ?
ಅದೇಕೆ ಅಜ್ಜಿ ಮನೇಲಿ ಅನ್ನ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಕೊಟ್ ನೀ ಕೇಳಿದ್ರೆ ಕೊಟ್ಟೆ ಕೊಡ್ತಾಳೆ.
ನಿಜ ಮಗು ನಿನ್ನ ಮಾತು. ನಿಮ್ಮ ಅಜ್ಜಿಯ ಮನೆಯಲ್ಲಿ ಅನ್ನವೇನೋ ಇದೆ, ಆದರೆ ಅದು ನಿನ್ನ ಬಾಯಿಗೆ ನಿಲುಕಲಾರದು ಕಂದ, ನಿನ್ನ ಬಾಯಿಗೆ ನಿಲುಕಲಾರದು. ಆ ನಿಮ್ಮ ಅಜ್ಜಿ ನಮಗೆ ಅನ್ನ ಕೊಡೋದಿಲ್ಲಪ್ಪ, ಅನ್ನ ಕೊಡೋದಿಲ್ವೋ. ನೀನು
ನೀ ಕೇಳಿದ್ರೆ ಅನ್ನ ಕೊಟ್ಟೆ ಕೊಡ್ತಾಳೆ ಅಜ್ಜಿ. ಬೇಗ ಅಪ್ಪ ಅನ್ನ ಕೊಡ್ಸಪ್ಪ. ಅನ್ನ ಅನ್ನ.
ದಿಲೀಪ, ಹೊಟ್ಟೆ ಹೊಟ್ಟೆಯಿಂದ ಹುಟ್ಟಿದ ಮಗು ಹಸುವಿಂದ ಸತ್ತು ಹೋಗುವ ಸಮಯದಲ್ಲಿಯೂ ಹತ್ತಿಕೊಳ್ಳಾರಿಯ ನಿನ್ನ ಮನದ ದುರಾಭಿಮಾನವನ್ನು. ಹೋಗು, ನಿನ್ನ ಮಗುವಿಗಾಗಿ ನಿನ್ನ ತಾಯಿ ಹತ್ತಿರ ಒಂದು ಇಡೀ ಅನ್ನ ಕೇಳು.
ನಾನು ಹಾಗೆ ಕೇಳಿದರೆ ಕೊಟ್ಟು ಬಿಡುವಳೆ ನನ್ನ ತಾಯಿ ನನಗೆ ಅನ್ನನ?
ಹುಚ್ಚ, ನೀ ತಿಳ್ಕೊಂಡೇ ಇಲ್ಲ ಅವಳ ಹೃದಯ. ಹಿರಿಯ ಮಗ ನೀನು, ಕೇಳಿದರೆ ಮಗುವಿಗೆ ಅಷ್ಟೇ ಯಾಕೆ, ನಿನಗೂ ಅನ್ನ ಕೊಡ್ತಾಳೆ. ಬೇಗ ಹೋಗು, ನಿನ್ನ ಮಗುವಿನ ಪ್ರಾಣ ಉಳಿಸುವುದಕ್ಕಾಗಿ ಆದರೂ ನಿನ್ನ ದುರಾಭಿಮಾನವನ್ನು ಬಿಟ್ಟು ನೀನು ಹೋಗು, ಬೇಗ ಹೋಗು.
ಹೌದು, ನನ್ನ ಮಗನಿಗೋಸ್ಕರ ಆದ್ರೂ ನಾನು ಹೋಗಲೇಬೇಕು. ಬಾಬು, ಬಾಬು ಹೇಳಪ್ಪ, ನಿನಗೋಸ್ಕರ ನಾನು ನನ್ನ ತಾಯಿ ಹತ್ರ ಅನ್ನ ಭಿಕ್ಷೆ ಬೇಡ್ತೀನಪ್ಪ, ನಾನು ಭಿಕ್ಷೆ ಬೇಡ್ತೀನಿ. ಅಮ್ಮ, ಅಮ್ಮ,
ದಿಲೀಪ,
ಅಮ್ಮ, ನನ್ನ ಮಗು ನಿನ್ನೆಯಿಂದ ಊಟನೇ ಮಾಡಿಲ್ಲಮ್ಮ. ಒಂದೇ ತಮಣೆ ಒಂದೇ ತಮಣೆ ಅನ್ನ ಬೇಕು ಅನ್ನ ಬೇಕು ಅಂತ ಹಠ ಮಾಡ್ತಾ ಇದೆ ಅಮ್ಮ. ಅಮ್ಮ, ಅಮ್ಮ, ಒಂದು ಹಿಡಿ ಅನ್ನ ಕೊಡಮ್ಮ ನಿನ್ನ ಕಾಲಿ.
ಏನೋ ಏನೋ ಮಾತಾಡ್ತಾ ಇದ್ದೀನಿ ನೀನು? ಒಂದು ತುತ್ತು ಅನ್ನ ಕೇಳೋದಕ್ಕೆ ಏನಿನ ತಾಯಿ ಹತ್ರ ನೀನು ಇಷ್ಟೊಂದು ಸಂಕೋಚ ಪಡ್ಕೋತಾ ಇದೆಯೇನೋ? ಏನು ಹೊಟ್ಟೆ ತುಂಬಾ ಹಸ್ತಿದ್ಯಾ? ಏನೋ ದಿಲೀಪ, ನಿನಗೂ ಹಾಗೂ ನಿನ್ನ ಮಗಳಿಗೂ ಊಟ ತರ್ತೀನಿ.
ಅಮ್ಮ, ಒಂದು ಕಾಲದಲ್ಲಿ ಇದೇ ತುತ್ತನ್ನಕ್ಕಾಗಿ ನಿನ್ನನ್ನು ಎತ್ತಿನಂತೆ ದುಡಿದುಕೊಂಡ ಮಹಾಪಾಪಿ ನಾನಮ್ಮ. ಅಮ್ಮ, ಆದರೂ ಆದರೂ ನನ್ನ ಮೇಲೆ ಕರುಣೆ ಇಟ್ಟು ತಟ್ಟೆ ತುಂಬಾ ಅನ್ನ ತಂದಿದೆಯಲ್ಲಮ್ಮ. ನೀನು ನಿಜವಾಗಿಯೂ ಅನ್ನಪೂರ್ಣೇಶ್ವರಿ ಅಮ್ಮ. ಅಮ್ಮ, ಅಮ್ಮ, ನಿನ್ನ ಕೈಯಾರೆ ಮಾಡಿದ ಅನ್ನ ಕೊಡಮ್ಮ. ಈ ಅನ್ನವನ್ನು ನಾನು ನನ್ನ ಮಗ ತಿಂದು ನನ್ನ ಮಾಡಿದ ಎಲ್ಲ ಪಾಪ ತಗೊಳ್ಳುತ್ತಮ್ಮ. ಕೊಡಮ್ಮ, ಕೊಡಮ್ಮ ಅನ್ನ ಕೊಡು.
ನೀನು ತಾಯಿವರೆಗೆ ನನ್ನ ದುಡಿಮೆಯ ಅಣ್ಣನ. ಏ ಲೋ ಅಣ್ಣ, ಈ ನಿನ್ನ ಮಗನಿಗೆ ಒಂದು ದಿನದ ಹೊತ್ತು ಸಿಗಲಿಲ್ಲ ಅಂತ ಹೇಳಿ ನಿನಗೆ ಎಷ್ಟು ಸಂಕಟ ಪಡಬೇಕಾದರೆ, ಮೂರು ದಿನದಿಂದ ಹಸಿರು ಬಂದ ನನ್ನ ತಂಗಿ ಅನ್ನ ಕೊಡುವಂತ ಅಣ್ಣನನ್ನು ಕೇಳಿದಾಗ ಅವಳನ್ನು ಒಂದು ಕಳಿಸಿದೆಯಲ್ಲ, ಅದನ್ನು ನೋಡಿದರೆ ನನ್ನ ತಾಯಿ ಅದೆಷ್ಟು ಸಂಕಟ ಪಟ್ಟಿರಬಾರದು. ಏ ಕಲಿತವನಾದ ನೀನೇ ಸ್ವಲ್ಪ ವಿಚಾರಿಸಿದೀಯ? ಏ ಹೊರಟೋಗು, ಹೊರಗೆ ಹೋಗು ಮತ್ತು ನಿನಗೆ ಬರೆಯಲಾರದು ನನ್ನ ಮನೆಯ ಅನ್ನ.
ರಘು, ರಘು, ನೋಡು, ತಾತ ತುಂಬಾ ನೊಂದು ಬಿಟ್ಟಿದ್ದಾರೋ, ಜೀವನದಲ್ಲಿ ತುಂಬಾ ನೊಂದು ಬಿಟ್ಟಿದ್ದಾರೋ. ಮತ್ತೆ ಮನ ನೋಯುವಂತ ಮಾತಾಡ್ಬೇಡ. ನೋಡು, ಅವ್ರಿಗೆ ಅನ್ನ ಕೊಡು, ಅನ್ನ ಕೊಡು.
ಅಮ್ಮ, ನೀ ನನ್ನ ಪ್ರಾಣ ತೆಗೆದರು ಸರಿ, ಈತನಲ್ಲಿ ನಾನು ಕ್ಷಮೆ ಕೇಳಲಾರೆ.
ಮನದಿಂದ ಹೇಳ್ತಾನೆ, ಹೋಗೋ.
ಅಮ್ಮ, ನಾನು ಮಾತ್ರ ಇವನಲ್ಲಿ ಕ್ಷಮೆ ಕೇಳಲಾರೆ ಅಮ್ಮ, ಕೇಳಲಾರೆ.
ಅಮ್ಮ, ನ್ಯಾಯವಾಗಿ ಕ್ಷಮೆ ಕೇಳಬೇಕಾದವನು ನಾನಮ್ಮ, ರಘುವೀರನಲ್ಲ. ರಘು, ನಿನ್ನಲ್ಲಿ ಕ್ಷಮೆ ಕೇಳೋಕ್ಕೂ ಕೂಡ ನಾನು ಅಯೋಗ್ಯ ಕಣೋ, ನಾನು ಅಯೋಗ್ಯ. ಹೆಂಡತಿಯ ಮಾತಿಗೆ ಮರುಳಾಗಿ ನಿನ್ನ ಮೇಲೆ ಸುಮ್ ಸುಮ್ಮನೆ ಅಪವಾದ ಬಿಟ್ಟು ಮನೆ ಬಿಟ್ಟು ಹೊರನೂಗಿದೆ. ಹೆತ್ತ ತಾಯಿಯನ್ನ ಕೂಲಿಯ ಆಳಿಗಿಂತಲೂ ಕಡೆಯಾಗಿ ದುಡಿಸಿಕೊಂಡೆ. ಒಡ ಹುಟ್ಟಿದ ಸಹೋದರಿಯ ಮನಸ್ಸಿಗೆ ನೋವುಂಟು ಮಾಡಿದೆ. ತಂದೆಯ ಪ್ರಾಣವನ್ನೇ ಬಲಿ ತೆಗೆದುಕೊಂಡು ಬಿಟ್ಟೆ. ನೋಡು, ನಾನು ಮಾಡಿದ ಅಪರಾಧ ಒಂದಲ್ಲ ಎರಡಲ್ಲ. ಇಷ್ಟೆಲ್ಲ ಅನ್ಯಾಯ ಅಪರಾಧ ಮಾಡಿದ ನಾನು ಈ ಜಗತ್ತಿನಲ್ಲಿ ಜೀವಿಸುವುದು ಶೋಭೆಯೂ ಅಲ್ಲ. ರಘು, ನೋಡು, ಇಂದಿನಿಂದ ಈ ಮಗು ನನ್ನದಲ್ಲೋ, ನಿನ್ನ ಮಗು ಎಂದು ತಿಳಿದುಕೊಳ್ಳು. ನೋಡು, ಈ ಮಗುವಿನ ಸುಖ ದುಃಖ ಎಲ್ಲ ಇನ್ನು ಮೇಲೆ ನಿನಗೆ ಸೇರಿದ್ದು ಕಣೋ. ದಯವಿಟ್ಟು ದಯವಿಟ್ಟು ನನ್ನ ಮೇಲಿನ ಸೇಡನ್ನು ನನ್ನ ಮಗನ ಮೇಲೆ ತೀರಿಸ್ಕೋಬೇಡ. ಅಮ್ಮ, ನನ್ನ ಮಗಳು ಚೆನ್ನಾಗಿ ಮಾಡ್ರಪ್ಪ, ನಾನು ಎಲ್ಲಿಯಾದರೂ ಹೋಗಿ ಆತ್ಮಹತ್ಯೆ ಮಾಡ್ಕೋತೀನಮ್ಮ.
ಅಣ್ಣ, ಅಣ್ಣ, ಈ ನನ್ನ ಕಟುನುಡಿಯಿಂದ ನೊಂದುಕೊಂಡು ನೀನೇನಾದರೂ ಆತ್ಮಹತ್ಯೆ ಮಾಡಿಕೊಳ್ಳಕ್ಕೆ ಪ್ರಯತ್ನ ಪಟ್ಟರೆ ನಿನಗೆ ನನ್ನ ನಾನೇನೆ ನನ್ನ ನಾನೇ. ಬಾಬು, ಬಾಬು,
ರಘು, ನೀನು ನಿಜವಾಗಿಯೂ ಕೂಡ ನನ್ನ ಬಂಧುರತ್ನ ಕಣೋ. ನಿನ್ನ ನಿಜವಾದ ಬೆಲೆಯನ್ನು ತಿಳಿದುಕೊಳ್ಳದೆ ನಾನು ಮಹಾ ಅಪರಾಧ ಮಾಡಿಬಿಟ್ಟೆ. ಶಶಿ, ತಂಗಿ ಶಶಿ, ನೀನು ಕೂಡ ನನ್ನ ಅಪರಾಧವನ್ನು ಕ್ಷಮಿಸಿ.
ಹಾಗೆಲ್ಲ ಮಾತಾಡಬೇಡಣ. ಆ ದೈವನೇ ಈ ರೀತಿ ಲೀಲೆ ತಂದೊಡ್ಡಿದೆ, ದಯವಿಟ್ಟು ಕ್ಷಮೆ ಕೇಳಬೇಡಣ.
ಬಾಬು, ನಿನಗೆ ತುಂಬಾ ಹಸಿವಾಗಿದೆ ತಾನೇ ಮಗು? ಬಾ ಮಗು, ಇವತ್ತು ನಾನೇ ನಿನಗೆ ನನ್ನ ಕೈಯಾರೆ ಊಟ ಮಾಡಿಸ್ತೇನೆ ಮಗು. ಹೊಟ್ಟೆ ತುಂಬ ಊಟ ಮಾಡಿಬಿಡು ಬಾ.
ಮಿತ್ರ ದಿಲೀಪ,
ಏಯ್, ಯಾರು ನೀನು?
ಸಿಟ್ಟಿಗೇಳಬೇಡ ಮಿತ್ರ, ಸಿಟ್ಟಿಗೇಳಬೇಡ ಮಿತ್ರ. ನನಗೀಗ ನನ್ನ ತಪ್ಪಿನ ಅರಿವಾಗಿದೆ. ಇನ್ನು ಮುಂದೆ ನಾನು ಸಾಯುವವರೆಗೆ ಸೆರೆ ಕುಡಿಯುವುದಿಲ್ಲ ಅಂತ ಹೇಳಿ ಆಣೆ ಮಾಡಿ ಜೈಲಿನಿಂದ ಬಿಡುಗಡೆಯಾಗಿ ಬಂದಿದ್ದೇನೆ. ದಯವಿಟ್ಟು ನನ್ನ ಹೆಂಡತಿಯನ್ನು ನನ್ನ ಮನೆಗೆ ಕಳಿಸಿಕೊಡು.
ಸ್ವಾಮಿ, ಈಗಲಾದ್ರೂ ನಿಮಗೆ ಬುದ್ಧಿ ಬಂತಲ್ಲ, ನನಗಷ್ಟೇ ಸಾಕು.
ನಾವೆಲ್ಲರೂ ಎಷ್ಟೊಂದು ತುಂಬಾ ಸಂತೋಷವಾಗಿದ್ದೀವಿ. ಇಂಥ ಸಂತೋಷದ ಸಮಯದಲ್ಲಿ ಮನೆಯಲ್ಲಿ ನನ್ನ ಸೊಸೆ ಇದ್ದಿದ್ರಿ. ಹೋಗೋ, ಕರೆದುಕೊಂಡು ಬಾರೋ.
ಅಮ್ಮ, ಇಷ್ಟೆಲ್ಲ ಅನಾಹುತ ಆಗೋದಕ್ಕೆ ಅವಳೇ ಕಾರಣಮ್ಮ. ಅವಳ ಸುದ್ದಿ ಈ ಮನೆಯಲ್ಲಿ ಇನ್ ಮುಂದೆ ಯಾವತ್ತೂ ಎತ್ಕೊಳ್ಳಮ್ಮ, ಯಾವತ್ತೂ ಎತ್ಕೊಳ್ಳ ನೀನು.
ನೋಡಪ್ಪ, ಇಲ್ಲ, ನಾನು ನಿನ್ನ ಮಾತು ಕೇಳುವುದಿಲ್ಲ. ಒಂದು ವೇಳೆ ಏನಾದ್ರೂ ನೀನು ನನ್ನ ಸೊಸೆಯನ್ನು ಮನೆಗೆ ಕರೆದುಕೊಂಡು ಬರ್ದೇ ಇದ್ರೆ ನಾನು ಸ್ವಲ್ಪ ಅನ್ನ ನೀರು ಕೂಡ ಮುಟ್ಟೋದಿಲ್ಲ.
ಅಮ್ಮ, ಒಮ್ಮಿದ ಮೇಲೆ ಯಾಕಮ್ಮ ಈ ಅನ್ನ ಸತ್ಯಾಗ್ರಹ? ನಿನ್ನ ಮನಸ್ಸನ್ನು ನಾನು ಅರ್ಥ ಮಾಡಿಕೊಂಡು ನಿನ್ನೆ ನಾನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ತಿಳಿಸಿದ್ದೀನಿ. ಅತ್ತಿಗೆಯನ್ನು ಜಾಮೀನಿನ ಮೇಲೆ ಬಿಡುಗಡೆ ಮಾಡಕ್ಕೆ ನಿನ್ನೆ ನಾನು ಸ್ಟೇಷನ್ಗೆ ಫೋನ್ ಮಾಡಿ ತಿಳಿಸಿದ್ದೀನಿ. ಈಗ ಸದ್ಯ ಬಂದೇ ಬಿಡ್ತಾಳೆ ನೋಡು ನನ್ನ ಅತ್ತಿಗೆ.
ರಘು, ನಿಜವಾಗ್ಲೇನೋ?
ನಿನ್ನ ನಾನೇ ನಿಜಮ್ಮ, ನಾನೇಕೆ ಸುಳ್ಳು ಹೇಳಲಿ? ಬಂದ್ರು ಅತ್ತಿಗೆಯವರು.
ಸ್ವಾಮಿ, ನನ್ನ ಅಪರಾಧನ ಕ್ಷಮಿಸಿ ಸ್ವಾಮಿ.
ಏಯ್! ಮೊದಲು ನಿನ್ನ ಅತ್ತಿಗೆ ಅತ್ತೆ ಮತ್ತು ಮೈದುನಲ್ಲಿ ಕ್ಷಮೆ ಕೇಳ್ಕೋ, ಆಮೇಲೆ ನೋಡೋಣ.
ಅತ್ತೆ, ನಿಮ್ಮನ್ನ ಎತ್ತಿನೆತ್ತಿ ದುಡಿಸಿಕೊಂಡ ಪಾಪಿ ನಾನು. ನನ್ನ ಸರ್ವ ಅಪರಾಧನ ಕ್ಷಮಿಸಿ ಅತ್ತೆ.
ಎದ್ದೇಳಮ್ಮ, ನೀನು ಯಾವತ್ತಿದ್ರು ಈ ಮನೆಯ ಭಾಗ್ಯಲಕ್ಷ್ಮಿ, ನೀನು ನನ್ನ ಮುದ್ದಿನ ಸೊಸೆ.
ರಘುವೀರ, ನೀನು ನನ್ನನ್ನು ಕ್ಷಮಿಸಪ್ಪ.
ಅತ್ತಿಗೆ, ಅತ್ತಿಗೆ, ನೀನು ನನಗೆ ತಾಯಿಯ ಸಮಾನಳು. ನೀನು ನನ್ನಲ್ಲಿ ಕ್ಷಮೆ ಕೇಳಬಾರದಮ್ಮ, ಕೇಳಬಾರದು. ನೋಡಮ್ಮ, ಒಂದು ವೇಳೆ ನಿನಗೆ ನಿನ್ನ ತಪ್ಪಿನ ಬಗ್ಗೆ ಅರಿವಾಗಿದ್ದೇ ನಿಜವಾಗಿದ್ರೆ, ನಾವೆಲ್ಲರೂ ಕೂಡಿರುವ ಈ ಸಂದರ್ಭದಲ್ಲಿ ಈ ನನ್ನ ಸಮಾಜದ ಮುಂದೆ, ನನ್ನ ತಾಯಿಯ ಮುಂದೆ ನಾನು ನಿರಪರಾಧಿ ಅನ್ನೋದನ್ನು ಹೇಳಿಬಿಡಮ್ಮ. ಅದನ್ನು ಕೇಳಿ ಸಂತೋಷ ಪಡುತ್ತೇನೆ.
ರಘುವೀರ, ನೀನು ನಿಜವಾಗಿಯೂ ನಿರಪರಾಧಿಯಪ್ಪ.
ಅಮ್ಮ, ಅಮ್ಮ, ನೋಡಮ್ಮ, ನಾನು ನಿರಪರಾಧಿ ಅನ್ನೋದನ್ನು ಅತ್ತಿಗೆ ಹೇಳಿಬಿಟ್ಟು ನಾನು ನಿರಪರಾಧಿ ಅಮ್ಮ, ನಿರಪರಾಧಿ. ಅಮ್ಮ, ಅಪ್ಪಾಜಿಯವರು ಬರ್ತಾ ಇದ್ದಾರೆ ನೋಡಮ್ಮ, ಅಲ್ಲಿ ಅಪ್ಪಾಜಿಯವರು ಬರ್ತಾ ಇದ್ದಾರೆ ನೋಡು.
ಓಂ ನಮಃ ಶಿವಾಯ.
ಸ್ವಾಮಿ, ಏನಿದು? ನಾನು ಕಾಣ್ತಿರೋದು ಕನಸ? ಕನಸ ಏನಿದು?
ಇಲ್ಲ ರೇಣುಕ, ನಿಜ ನಿಜ, ನನಸೇ ಇದು, ಕನಸಲ್ಲ ನನಸೇ. ನಾನು ಸಾಯ್ಬೇಕು ಅಂತ ಹೊಳಿಗೆ ಹಾರಕ್ಕೆ ಹೋಗಿದ್ದೆ. ಆದ್ರೆ ಒಬ್ರು ಯಾರೋ ಸ್ವಾಮಿಗಳು ನನ್ನ ತೋದು ಜೋಪಾನ ಮಾಡಿದ್ರು. ನಾನು ನಿಮಗೆ ಸತ್ತಂಗೆ ಕಾಣಕತ್ತೀನಿ ನಿಜ, ಆದ್ರೆ ಸತ್ತವ ಎದ್ದು ಬಂದಂತ ದಿಗ್ಭ್ರಮೆ ಆಗಿದೆ. ಅದನ್ನ ಸತ್ತಿಲ್ಲ ರೇಣುಕ, ನನ್ನ ಬದುಕ್ಷ ಅದಕ್ಕೂ ನಿಮ್ಮ ನೋಡಬೇಕಂತ ವಾಪಸ್ ಬಂದಿದ್ದೆ.
ಅಪ್ಪ, ಅಮ್ಮನ ಸೌಭಾಗ್ಯ ಶಾಶ್ವತವಾಗಿರ್ಲಿಕ್ಕೆ ನಮ್ಗೆಲ್ಲ ತುಂಬಾ ಸಂತೋಷ ಆಯ್ತಪ್ಪ. ನೀನು ವಾಪಸ್ ಬಂದಿರಪ್ಪ, ಆಶೀರ್ವಾದ ಮಾಡಪ್ಪ.
ನೋಡಪ್ಪ, ತಪ್ಪು ಮಾಡುವುದು ಸಹಜ, ಅದು ತಿದ್ಕೊಂಡು ನಡೆಯೋದು ಮನುಷ್ಯನ ಧರ್ಮ. ಹಾ, ನಿನ್ನ ಹೆಂಡತಿದಾರಪ್ಪ, ಅವ್ರಿಗೆ ಸ್ವಲ್ಪ ನಮಸ್ಕಾರ ಮಾಡಂತ ಹೇಳು. ಒಳ್ಳೇದಾಗಲ್ಲ ನಿಮಗೆ. ಇನ್ನಾದ್ರೂ ಮನೆ ಮುಡಿ ಕೆಲಸ ಬಿಟ್ಟು ಒಳ್ಳೇದು ಎಲ್ಲರೂ ಚೆಂದ ನೋಡ್ಕೊತಾರವ. ಹ್ಮ್
ಅಪ್ಪ, ನಿನ್ನ ಆಜ್ಞೆಯಂತೆ ನಾನೀಗ ಚಲನಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ ನಟನಾಗಿ ಐದು ಲಕ್ಷ ರೂಪಾಯಿ ಹಣವನ್ನು ಖರ್ಚು ಮಾಡಿ ನನ್ನ ತಾಯಿಯ ಕೊರಳಿಗೆ ಈ ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಬಂದಿದ್ದೇನೆ.
ಹ್ಮ್
ಅಪ್ಪ, ಈ ನಿನ್ನ ಅಮೃತ ಕೈಗಳಿಂದ ಈ ನನ್ನ ತಾಯಿಯ ಕೊರಳಿಗೆ ಈ ರತ್ನ ಮಾಂಗಲ್ಯವನ್ನು ಕಟ್ಟಿಬಿಡಪ್ಪ. ಅದನ್ನು ನಾವು ನೋಡಿಕೊಂಡು ನಾವೆಲ್ಲರೂ ಸಂತೋಷ ಪಡುತ್ತೇವೆ, ತುಂಬಿಕೊಳ್ಳುತ್ತೇವೆ.
ಆಯ್ತಪ್ಪ, ನಿಮ್ಮೆಲ್ಲರ ಸಂತೋಷ ನನ್ನ ಸಂತೋಷ. ನೋಡಪ್ಪ, ಯಾರು ಎಷ್ಟೇ ಬೇದ್ರು ಎಷ್ಟೇ ಬೇದ್ರು ನಾ ಎಲ್ಲ ಒಳ್ಳೇದಂತ ಸ್ವೀಕಾರ ಮಾಡ್ತೀನಿ. ತಗೋರಪ್ಪ. ಈ ಸಂದರ್ಭದಲ್ಲಿ ನಮ್ಮೆಲ್ಲರನ್ನು ಒಂದು ಮಾಡಿದ ಆ ಮಾರುತೇಶ್ವರನ ನೆನೆದು ಈ ಮಂಗಳ ಹಾಡು.
ಜಯ ಜಯ ಗುರು ವರದ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ವಂದೇ ವಂದೇ ಶ್ರೀ ಗುರು ಮಹಾಂತೇಶ್ವರ ಮಹಾರಾಜ್ ಕಿ.